ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. gruha laxmi yojane ಯ ಹನ್ನೊಂದನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗ್ತಾ ಇದೆ? ಈಗಾಗಲೇ ರಿಲೀಸ್ ಆಗಿದೆನಾ? ಈಗಾಗಲೇ ಹಣ ಜಮಾ ಆಗ್ತಾ ಇದೆನಾ? ಸೊ ಮತ್ತೆ ಇಲ್ಲಿ ಹತ್ತನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ ಅನ್ನೋರು ಕೂಡ ಬಹಳಷ್ಟು ಜನ ಇದ್ದಾರೆ. ಮತ್ತೆ ಹಿಂದಿನ ಯಾವುದೇ ರೀತಿಯ ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಸೊ ನೀವು ಏನು ಮಾಡಬೇಕು ಎಂಬುದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ವತಃನೇ ಹೇಳಿರುವಂಥದ್ದು. ಸೊ ಆ ಒಂದು ಸ್ಟೆಪ್ಪನ್ನು ನೀವು ಫಾಲೋ ಮಾಡಿದ್ರೆ ಸಾಕು, ನಿಮಗೆ ಎಲ್ಲ ಕಂತುಗಳು ಜಮಾ ಆಗತ್ತೆ. ಸೊ ಕಂಪ್ಲೀಟಾಗಿ ಎಷ್ಟೇ ಕಂತು ಉಳಿದಿರಲಿ, ಅದು ಐದು ಕಂತು ಉಳಿದಿದ್ರೆ ಹತ್ತು ಸಾವಿರನೇ ನಿಮ್ಮ ಖಾತೆಗೆ ಜಮಾ ಮಾಡ್ತಾರೆ. ಸೊ ಹೀಗಾಗಿ ಆ ಒಂದು ಮಾಹಿತಿಯನ್ನು ನೀವು ತಿಳ್ಕೊಳ್ಳಬೇಕಾಗತ್ತೆ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಅಂತಹ ಮಾಹಿತಿ ಇರುತ್ತೆ. ಸೊ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅನ್ಕೊಳ್ಳಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ ವೀಕ್ಷಕರೇ. gruha laxmi yojane ಯ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ರಿಲೀಸ್ ಆಗಿದೆ. ಈಗಾಗಲೇ ಇಷ್ಟು ಜಿಲ್ಲೆಗಳಿಗೆ ಹೋಗಿದೆ, ಅಷ್ಟು ಜಿಲ್ಲೆಗಳಿಗೆ ಹೋಗಿದೆ, ಇವತ್ತು ಈ ಜಿಲ್ಲೆಗಳಿಗೆ ಬರ್ತಾ ಇದೆ. ಮತ್ತು ಆ ಹಣವನ್ನು ಅಮೌಂಟನ್ನು ಜಮಾ ಮಾಡ್ತಾ ಇದ್ರು, ಮತ್ತೆ ಹಿಂಪಡೆದಿದ್ದಾರೆ. ಸೊ ಈ ಎಲ್ಲ ಸುಳ್ಳು ಸುದ್ದಿಗಳು ಹಿಂದಿನ ವಾರದಲ್ಲಿ ನಡೀತಾ ಇದ್ವು. ಆದರೆ ಈಗ ಕರೆಕ್ಟ್ ಆಗಿರುವಂತಹ ಮಾಹಿತಿ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿರುವಂತಹ ಮಾಹಿತಿ ನಿಮಗೆ ಹೇಳೋದಾದರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ದಾರೆ ಅಂದರೆ, ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಈ ಎಲ್ಲ ಸುಳ್ಳು ಸುದ್ದಿಗಳನ್ನು ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನೂ ಇಂಪಾರ್ಟೆಂಟ್ ಮಾಹಿತಿ ಇದೆ, ಇವರೇನು ಅದನ್ನೇ ಹೇಳ್ತಾರಂತ ಅನ್ಕೋಬೇಡಿ, ಮುಂದೆ ನೋಡ್ತಾ ಹೋಗಿ ಏನು ಹೇಳಿದ್ದಾರೆ ಅನ್ನೋದು. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆ ಒಂದು ಹನ್ನೊಂದನೇ ಕಂತಿನ ಹಣ ನಾವೀಗಾಗಲೇ ಡಿ ಬಿ ಟಿಗೆ ಪುಷ್ ಮಾಡಿದಂತರೂ ನಿಜ, ಆದರೆ ಯಾರಿಗೂ ಕೂಡ ಇನ್ನೂವರೆಗೆ ಹಣ ಹೋಗಿದ್ದಿಲ್ಲ. ಆದರೆ ಈಗ ರಿಲೀಸ್ ಆಗ್ತಾ ಇದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಎಲೆಕ್ಷನ್ ಆದ ಬಳಿಕ, ಅಂದರೆ ರಿಸಲ್ಟ್ ಬಂದ ತಕ್ಷಣ ಒಂದು ನಾಲ್ಕನೇ ತಾರೀಕು ಆದಮೇಲೆ ಆರನೇ ತಾರೀಕು ಅಥವಾ ಏಳನೇ ತಾರೀಕು ಅಮೌಂಟ್ ಹಾಕೋರಿದ್ರು. ಆದರೆ ಅದು ಬಹಳಷ್ಟು ಡಿಲೇ ಆಗತ್ತೆ. ಅಲ್ಲಿಂದ ಅಮೌಂಟ್ ಹೋಗಲಿಕ್ಕೆ ಮತ್ತೆ ಜನರಿಗೆ ಬಹಳ ದಿನ ಆಯ್ತಾ ಅಂತ ಅನ್ಸತ್ತೆ ಅಂತ ಈಗಲೇ ರಿಲೀಸ್ ಮಾಡ್ತಾ ಇದ್ದಾರೆ. ಹನ್ನೊಂದನೇ ಕಂತಿನ ಹಣ ಏನಿದೆ ಅಲ್ಲ, ಈಗ ಡಿ ಬಿ ಟಿಗಂತೂ ಪುಷ್ ಮಾಡಿಬಿಟ್ಟಿದ್ದಾರೆ. ಸೊ ಏನು ಮಾ ಫೈನಾನ್ಸ್ಗೆ ಪುಷ್ ಮಾಡಿದ ತಕ್ಷಣ ನಿಮಗೆ ಅಮೌಂಟು ಸ್ವಲ್ಪ ಸ್ವಲ್ಪ ಜನರಿಗೆ ಅಮೌಂಟ್ ಜಮಾ ಆಗ್ತಾ ಹೋಗುತ್ತೆ. ಸೊ ಒಮ್ಮೆಲೆ ಅಂತೂ ಯಾರಿಗೂ ಕೂಡ ಜಮಾ ಆಗಲ್ಲ. ಈ ಒಂದು ಮಂತ್ನಲ್ಲಿ, ಈ ಒಂದು ಮಂತ್ ಎಂಡ್ ಆದಮೇಲೆ ಸ್ಪೀಡಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಈ ಒಂದು ಮಂತ್ನಲ್ಲಿ ಹನ್ನೊಂದನೇ ಕಂತಿನ ಹಣ ಏನಿದೆಯಲ್ಲ, ಸ್ವಲ್ಪ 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 ಜನರಿಗೆ ಜಮಾ ಆಗ್ತಾ ಹೋಗುತ್ತೆ. ಸೊ ನೀವು ವೇಟ್ ಮಾಡಬೇಕು. ಸೊ ನಿಮಗೆ ಅಮೌಂಟ್ ಬಂದಿದೆ ಅಂದರೆ ನೀವು ಲಕ್ಕಿ ಅಂತ ಅನ್ಬೋದು, ಗುಡ್ ನ್ಯೂಸ್ ಅಂತಲೇ ಅನ್ಬೋದು. ಯಾಕಂದರೆ ಸ್ವಲ್ಪ ಜನರಿಗೆ ಮಾತ್ರ ಬಿಡ್ತಾ ಹೋಗ್ತಾ ಇದ್ದಾರೆ. ನೆಕ್ಸ್ಟು ಒಂದು ಜೂನ್ ತಿಂಗಳಲ್ಲಿ ಏನಿದೆಯಲ್ಲ ಸ್ಪೀಡಾಗಿ ಅಮೌಂಟನ್ನು ಹಾಕ್ತಾ ಹೋಗ್ತಾರೆ ಹನ್ನೊಂದನೇ ಕಂತಿನ ಹಣ. ಇದ್ರ ಬಗ್ಗೆ ನಿಮಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅನ್ಕೋತಾನೆ. ಇನ್ನೂವರೆಗೂ ರಿಲೀಸ್ ಆಗಿದ್ದಿಲ್ಲ, ಆದರೆ ಈಗಂತೂ ಏನು ರಿಲೀಸ್ ಮಾಡ್ತಾ ಇದ್ದಾರೆ, ಸ್ಲೋಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಸ್ಪೀಡಾಗಂತೂ ಏನಿಲ್ಲ, ಸ್ಲೋಲಿ ರಿಲೀಸ್ ಮಾಡ್ತಾ ಇದ್ದಾರೆ.
ಮತ್ತು ಇಲ್ಲಿ ನೆಕ್ಸ್ಟು ಈ ಒಂದು ಹತ್ತನೇ ಕಂತಿನ ಆಗಿರಲಿ, ಹಿಂದಿನ ಯಾವುದೇ ರೀತಿಯ ಕಂತಾಗಿರಲಿ, ಟೋಟಲ್ ಆಗಿ ಹನ್ನೊಂದು ಕಂತುಗಳು ಅಲ್ಲಿ ಯಾವುದೇ ರೀತಿಯ ಕಂತುಗಳು ನಿಮಗೆ ಬಂದಿಲ್ಲ ಅಂದರೆ ನೀವೇನು ಮಾಡಬೇಕು ಅನ್ನೋದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ನಾನೀಗ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಕೂಡ. ಸೊ ಯಾರು ನೋಡಿರ್ತೀರ ಅವ್ರಿಗಂತೂ ಗೊತ್ತಿರುತ್ತೆ, ಈಗ ನೋಡ್ಕೊಳ್ಳಿ ಕರೆಕ್ಟಾಗಿ. ಸೊ ವೀಕ್ಷಕರೇ, ನೀವು ಏನು ಮಾಡಬೇಕು, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ತಗೋಬೇಕಾಗತ್ತೆ. ನಿಮ್ಮ ಡಾಕ್ಯುಮೆಂಟ್ಸ್ ಅಂದರೆ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ರೇಷನ್ ಕಾರ್ಡನ್ನು ತೆಗೆದುಕೊಂಡು ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಗೆ ಹೋಗಬೇಕಾಗತ್ತೆ. ಅವ್ರ ಮುಂದೆ ಡಾಕ್ಯುಮೆಂಟ್ಸ್ಗಳನ್ನು ಇಟ್ಟು, ಸರ್ ನಮ್ಮ ಈ ರೀತಿಯಾಗಿ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಆಗಿದ್ದಾವೆ, ಆದರೂ ಸಹಿತ ನಮಗೆ ಅಮೌಂಟ್ ಬರ್ತಾ ಇಲ್ಲ ಯಾಕೆ ಅಂತ ಈ ಒಂದು ಕ್ವಶನ್ ಮಾಡಬೇಕಾಗತ್ತೆ. ಸೊ ಕ್ವಶನ್ ಮಾಡಿದ ತಕ್ಷಣ ಅವ್ರು ಹೇಳ್ತಾರೆ, ಸೊ ಆ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಷನ್ ಮಾಡ್ತಾರೆ. ರೀ ವೆರಿಫಿಕೇಷನ್ ಮಾಡಿಕೊಂಡು ಕರೆಕ್ಟ್ ಆಗಿದ್ದರೆ ಆದರೂ ಸಹಿತ ನಿಮಗೆ ಹಣ ಬಂದಿಲ್ಲಪ್ಪ ಅಂದರೆ ನಿಮಗೆ ಅಮೌಂಟನ್ನು ಹಾಕ್ಕೊಡ್ತಾರೆ ಒಂದೇ ಅಲ್ಲ ಎರಡು ದಿವಸಗಳಲ್ಲಿ. ಆದರೆ ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕರೆಕ್ಟ್ ಇರಲಿಲ್ಲ ಅಂದರೆ ನೀವೇನು ಮಾಡಬೇಕು, ಕರೆಕ್ಷನ್ ಮಾಡ್ಕೋಬೇಕಾಗತ್ತೆ, ತಿದ್ದುಪಡಿ ಮಾಡಿಕೊಂಡು ಹಣವನ್ನು ಪಡಿಬೇಕಾಗತ್ತೆ ನೋಡಿ. ಸೊ ಇದಿಷ್ಟು ಮಾಹಿತಿಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂಥದ್ದು. ಸೊ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಮತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ರೀತಿಯ ಪೆಂಡಿಂಗ್ ಉಳಿದಿರಲಿ, ಅನ್ನಭಾಗ್ಯದಲ್ಲಿ ಪೆಂಡಿಂಗ್ ಉಳಿದಿರಲಿ, ಮತ್ತು ಯಾವುದೇ ರೀತಿಯ ಸ್ಕೀಮ್ ಬಗ್ಗೆ ನಿಮಗೆ ಕನ್ಫ್ಯೂಷನ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ಅಲ್ಲೇ ರಿಪ್ಲೈ ಮಾಡ್ತೇನೆ. ಅಥವಾ ಒಂದು ಟಾಪಿಕ್ ದೊಡ್ಡದಾಗಿದ್ದರೆ ಮತ್ತು ಭಾಳಷ್ಟು ಜನ ಕಮೆಂಟ್ ಮಾಡಿದರೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಸೊ ಈ ರೀತಿ ಮಾಹಿತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು. ಸೊ ಅದನ್ನು ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಂಪಾರ್ಟೆಂಟ್ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತು ಮುಂದಿನ ಮಾಹಿತಿಯನ್ನು ಸಿಗೋಣ. ಅಲ್ಲಿ ತನಕ bye bye, take care friends.